ಡ್ಯಾಡಿ, ಡ್ಯಾಡಿ.
ಬರ್ತಾ ಇದ್ದೀನಮ್ಮ.
ಎಷ್ಟೊತ್ತು ಮಾಡ್ತೀರಾ ನೋಡಿ ಡ್ಯಾಡಿ. ಅಲ್ಲೆಲ್ಲ ಫಂಕ್ಷನ್ ಆಗೋಗ್ಲಿನಾ? ಅಕ್ಕ ಅಕ್ಕ, ನಾನು ಬರ್ತೇನೆ ನಿನ್ ಜಾತ್ರೆಗ. ಬೇಡ ಬೇಡ.
ಹುಷಾರೇ. ಹ್ಞೂ, ಹುಷಾರಾಗಿ ಹೋಗ್ಬಿಟ್ಟು ಬಾ.
ಹ್ಮ್, ಬರ್ತೀನಿ. ಇನ್ನೂ 2 ದಿವಸ ಆಗುತ್ತೆ ನಾನು ಬರೋದು.
2 ದಿವಸ? 2 ದಿವಸ ಏನು ಮಾಡ್ತೀಯ ಅಲ್ಲಿ?
ಅತ್ತೆ, ಚೆನ್ನಾಗಿ ಕಾಣಿಸ್ತಾವಳಲ್ಲ ಕೀರ್ತಿ?
ಹ್ಞೂನಮ್ಮ, ಚೆನ್ನಾಗಿ ಕಾಣಿಸ್ತಾವಳೆ.
ಅಮ್ಮ, ನಾನು ಅಕ್ಕ ಜಾತ್ರೆಗ.
ಬೇಡಮ್ಮ, ಬೇಡ ಬೇಡ.
ಎಲ್ಲಿಗೂ ಹೋಗ್ಬಾರ್ದು ಇವನ ಹತ್ರ. ನಾನು ಬರ್ತೀನಿ, ನಾನು ಬರ್ತೀನಿ ಅಂತ ಗಲಾಟೆ ಮಾಡ್ತಾನೆ. ಬಿಡ್ತೀನಿ ನಾನು ನಿಂಗೆ.
ಮುಚ್ಚೆ ಬಾಯಿ ಸಾಕು, ಅದು ಎಳೆ ಮಗು ಏನೇ ತಿಳಿತದೆ ಅದಕ್ಕ?
ಡ್ಯಾಡಿ, ಎಷ್ಟೊತ್ತು ಮಾಡ್ತೀರಾ ನೀವು?
ಈಗೊಮ್ಮ, ಕಾರು ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಬಾಮ್ಮ ನೀನು.
ಲೈ, ಅಲ್ಲಿ ಗುರ್ತಿಲ್ಲ, ಪರಿಚಯ ಇಲ್ಲ, ಯಾರು ಬಂದು ಕರ್ದಿಲ್ಲ, ಏನೂ ಇಲ್ಲ. ಹೋಗಕ್ ರೆಡಿಯಾಗಿ ನಿಂತು ಬಿಟ್ಟಿದ್ಯಾ?
ಅಮ್ಮ, ಸ್ನೇಹ ನನ್ನ ಕ್ಲೋಸ್ ಫ್ರೆಂಡ್ ಆಯ್ತಾ? ಅವಳು ಕರೆದ್ಲು ಮತ್ತೆ ರಾಮನು ಕರ್ದ.
ಮನೆಗೆ ಯಾರನ್ನ ದೊಡ್ಡವ್ರು ಬರ್ಬೇಕಾಗಿತ್ತಾನೆ? ನಮ್ಮ ಮನೆಗೆ ಹೇಳ್ಬೇಕಾಗಿತ್ತಾನೆ? ಊರ್ಗ್ ಮುಂಚೆ ಇರ್ತೀಯ ಅವ್ರ ಮನೆಗೆ ಹೋಗ್ಬೇಕಂತಂದ್ರೆ. ಸಾಯಂಕಾಲ ಅಷ್ಟ್ರಲ್ಲಿ ಬಂದ್ಬಿಡು. ಅಲ್ಲೆಲ್ಲ ಮುಗಿದ ತಕ್ಷಣ ನಿಮ್ಮ ಅಪ್ಪನ ಫೋನ್ ಮಾಡು, ಬರ್ತಾನೆ.
ನಾನು ಬರಲ್ಲ, 2 ಡೇಸ್ ಅಲ್ಲೇ ಇರ್ತೀನಿ ನಾನು. ನಾಳೆ ನಾಳ್ದು ರಜೆ ಇದೆಯಲ್ಲ, ಸಂಡೇ ನೈಟ್ ಬರ್ತೀನಿ ನಾನು.
ಏನಕ್ಕೆ ಅವ್ರ ಮನೆಗಿರೋದು?
ನಿಂಗೇನ್ ತೊಂದರೆ? ಸುಮ್ಮನೆ ಇರು.
ಬಾಮ್ಮ ಕೀರ್ತಿ, ನಡಿಯಮ್ಮ.
ಅಪ್ಪ, ನಾನು ಬಚ್ಚೆ.
ಬೇಡಮ್ಮ, ಬೇಡ ಬೇಡ, ಇನ್ನೊಂದ್ಸರಿ ಕರ್ಕೊಂಡು ಹೋಗ್ತೀನಿ ಬಿಡು. ಹ್ಞೂ, ನಡಿಯಮ್ಮ, ನಡಿ.
ಲೇ, ಹುಷಾರಾ.
ಹ್ಞೂ, ಸರಿನಮ್ಮ.
ಅಮ್ಮ, ನಾನು ಬಚ್ಚೆ ಅಕ್ಕ ಜೊತೆ ಅಮ್ಮ.
ಬೇಡ ಬಿಡು ಮಗನೇ, ಅಪ್ಪನು ಓದ್ ಬಂದ್ಬಿಡ್ಲಿ. ಹಾಂ, ಆಮೇಲೆ ನಾವು ಊರ್ಗೆ ಹೋಗೋಣ. ತಾತನು ರಮೇಶ್ ಮಾಮ ನಿನ್ನ ಕೇಳ್ತಾವನಂತೆ.
ಅಮ್ಮ, ಅಮ್ಮ, ಮಾಮ.
ಹ್ಞೂ, ತಾತನು ರಮೇಶ್ ಮಾಮನು ಕೇಳ್ತಾವ್ರಂತೆ, ನಮ್ಮ ಚಿನ್ನಿ ವಿನಯ್ ಯಾಕೆ ಬಂದಿಲ್ಲ ಇನ್ನೂ ಅಂತ.
ಊರ್ಗನ ಹೋಗಿ ಬರ್ಬೇಕಾಗಿತ್ತಮ್ಮ. ಎಷ್ಟು ದಿನ ಆಯ್ತೆ ಊರ್ಗೆ ಹೋಗಿ ನೀನು? ಮಗುನ್ ಕರ್ಕೊಂಡು ಹೋಗಿ ಬರಕ್ಕಾಗಿಲ್ಲೇನೆ?
ಹ್ಞೂ ಅತ್ತೆ, ಓದ್ತೀನಿ.
ಇವನು ಹಾಸ್ಲಾಗೆ ಅವನಲ್ಲ?
ಹ್ಞೂ, ಹಾಸ್ಲಾಗಿ ಅವನೇ.
ಇವಾಗ ಏನು ಹೇಳೋ ಓದ್ತಾ ಇರೋದು ಅವನು?
ಅವ್ನು ಡಿಗ್ರಿ ಮಾಡ್ತಾವನತ್ತೆ ಇವಾಗ. ಈ ವರ್ಷ ಮಾಡಿಬಿಟ್ರೆ ಆಗೋತದೆ. ಆಮೇಲೆ ಮುಂದಕ್ಕೆ ಓದ್ತಾನೋ ಇಲ್ಲ ಕೆಲ್ಸಕ್ಕೆ ಓದ್ತಾನೋ.
ಬೇಡ ಬೇಡ, ಓದ್ಲಿ, ಮುಂದಕ್ಕಿನ್ನ ಓದ್ಲಿ. ಹ್ಞೂ, ಕೀರ್ತಿನ ಅವನಿಗೆ ಗೊತ್ತಲ್ಲ ಮದುವೆ ಮಾಡೋದು.
ಹೌದೇನತ್ತೆ? ನಿಜ ಹೇಳ್ತಾ ಇದೀಯ ನೀನು?
ಹ್ಞೂ, ಇನ್ಯಾರು ಕೊಡೋಣ? ಗುರ್ತು ಪರಿಚಯ ಇಲ್ದವ್ರು ಕೊಡೋಣ? ಬೇಡ ಬೇಡ, ಅವನಿನ್ನ ಚೆನ್ನಾಗಿ ಓದ್ಲಿ, ಚೆನ್ನಾಗಿ ಓದಿ ಯಾವ್ದಾರ ಒಂದು ಕೆಲಸ ತಕೊಂಡ್ಲಿ. ಕೀರ್ತಿನ ಅವನಿಗೆ ಕೊಟ್ಟು ಮದುವೆ ಮಾಡೋದು.
ಹೌದೇನತ್ತೆ? ನಂಗೆ ಕನ್ಸಕ್ಕೆ ಕೂಡ ಅನ್ಕೊಂಡಿರಲಿಲ್ಲತ್ತೆ.
ಅದೇಗೆ ಅನ್ಕೊಂಡಿರಿಲ್ಲ? ಹಾಂ, ಅವನಂತ ಹುಡುಗನ್ ಸಿಕ್ಕಿದ್ರೆ ಸದ್ಯ ಅದೇನೋ ಹೇಳ್ತಾರಲ್ಲ ನಂಗೆ, ಕಾಲು ತೊಳೆದು ನೀರು ಕುಡಿಬೋದು. ಹ್ಞೂ, ಒಬ್ರು ಸುದ್ದಿ ಇಲ್ಲ, ಒಬ್ರು ಪ್ರಸ್ತಾಪ ಇಲ್ಲ, ಅವ್ನ ಪಾಡ್ಕ ಅವ್ನು ಓದ್ತಾವನೆ.
ಚೆನ್ನಾಗಿ ಓದ್ತಾನತ್ತೆ ಈ ಒಟ್ನಾಗೆ ಅವನು, ಚೆನ್ನಾಗಿ ಓದ್ತಾನೆ.
ಓದಿರೋದಕ್ಕೆಲ್ಲ ಇಷ್ಟು ಮುಂದಕ್ಕೆ ಓದ್ತಾ ಇರೋದು ಅವನಿನ್ನ. ಓದ್ಲಿ ಓದ್ಲಿ, ಅದೆಷ್ಟಾಗದ ಓದ್ಲಿ, ಅದೆಷ್ಟು ದುಡ್ಡೇನ ಖರ್ಚಾಗ್ಲಿ, ಅವನ ಓದ್ಬಿಟ್ಟು ಒಂದು ಒಳ್ಳೆ ಕೆಲಸ ಸಿಕ್ಕಂತ ತಕೊಂಬೇಕಮ್ಮ. ಹ್ಞೂ.
ಹ್ಞೂ ಸರತ್ತೆ, ನಾಳೆ ಓದ್ ಬರ್ತೀನಂತೆ ಊರ್ಕ.
ಹ್ಞೂ, ಓದ್ ಬಾ. ಆಗ ಅವ್ನಿಗೆ ಅಷ್ಟು ಅನ್ನ ತಿನ್ಸೋಗು.
ಹ್ಞೂ ಸರಿ.
ಇವಳು ಏನು ಇವಳು ಯಾವಾಗ ಅವ್ನು ರಾಮು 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 ಅಂತ ರಾಮು ಧ್ಯಾನನೇ ಮಾಡ್ತಾ ಇರ್ತಾಳೆ ಇವಳು. ಹಾಂ, ಏನು ಮಾಡೋದು ಹೇಳಿ ಇವಳನ್ನ? ಅವ್ರು ನೋಡಿದ್ರೆ ಅಷ್ಟು ದೊಡ್ಡ ಸಾಹುಕಾರರು, ನಾವೇನೋ ಪರವಾಗಿಲ್ಲ ಹಂಗೋ ಹಿಂಗೋ ಇದ್ದೀರಿ. ಅಯ್ಯೋ, ಏನೋ ಹೋಗಿ ಭಗವಂತ. ಬಿರಿನತ್ತ SLC ಮುಗಿದ್ಬಿಟ್ರೆ ರಮೇಶನ್ ಕೊಟ್ಟು ಮದುವೆ ಮಾಡಿಬಿಡ್ಬೇಕು ಇವಳನ್ನ.
ಅಮ್ಮ ಬುವ ನಾನು ಅಕ್ಕ ಜೊತೆ ಓಟಿ ಅಮ್ಮ.
ಬೇಡಮ್ಮ, ಬೇಡ ಬೇಡ, ಅಕ್ಕ ಓಡ್ ಬರ್ಲಿ. ನಾವು ರಮೇಶ್ ಮಾಮನ್ ನೋಡಕ್ ಹೋಗೋಣ, ತಾತ ನೋಡಕ್ ಹೋಗೋಣ.
ಬಾ ಓನ್, ನಾವು ಇವಾಗ ಓನ್ ಬಮ್ಮ.
ಅಪ್ಪ ಕಾರ್ ಹಾಕೊಂಡು ಹೋಗೈತಲ್ಲ, ಬಸ್ಸಾಗ ಹೋಗತ್ತೈತಾ?
ಹ್ಮ್.
ಲೇ ಸರೋಜೆ, ಸರೋಜೆ.
ಏನ ಏನ ಹೇಳ?
ಅಲ್ಲ, ನಿಂಕ ಫಂಕ್ಷನ್ ಇಲ್ಲ ನಿನ್ನ ಮಗಳ್ಕ?
ಯಾರ್ಕ ಒಬ್ರಕ ಇವಾಗ ಏನು ನಿಂಕ ಬಾದೆ ಹೋಗಿಲ್ಲತ್ತ.
ನಾವು ಅಪ್ಪನ ಅಡುಗೆ ಎಲ್ಲ ಕೊಟ್ಬಿಟ್ಟು ನಾ ಇಲಾಕ ನಿಂತ್ಕೊಂಬಿಟ್ಟವಳೆ. ಅವಳ ಕೈ ಗೋರಂಟೆಲ್ಲ ಹಾಕೊಂಡ್ಬಿಟ್ಟಿದ್ಯಾ ಅವಳಿಗೆಲ್ಲಿ?
ಅಪ್ಪ, ನಂಗೆ ಕಾಕೆ ಇಲ್ಲ, ಆಯಮ್ಮನೆ ಹಾಕೊಂಡವಳೆ.
ಅಯ್ಯ, ಅವಳ ಮಕ್ ಮುಚ್ಚೋಗ ಹೇಳಮ್ಮ. ಅದೇ ಚೆನ್ನತೆ, ಚೆನ್ನತೆ.
ಯಾಕ ಶಿಕೊನೆ?
ಇದು ನೋಡ್ಬಾ ಇಲ್ಲಿ.
ಲೇ ಹೋಗಲೇ, ಇವನ್ಕೊಂದು ಒಟ್ಟಕ್ ದಗೆ.
ನೋಡತ್ತೆ, ಮಗುಗ ಗೋರಂಟ್ ಹಾಕ್ದಿರ ತಾನೇ ಗೋರಂಟ್ ಹಾಕೊಂಡಿರೋದು.
ಅಲ್ಲ, ಇದೇನೆ ಊರ್ ಮುಂದ್ಗೆ ಹಿಂಗ್ ನಿಂತಿದ್ಯಲ್ಲೇ? ಹೋಗ್, ನಿಂಗೆ ಯಾಕೆ ಒಟ್ಟಕ್ ದಗೆ? ಹೋಗ್ ನೀನ.
ಅದೇ ನಿಂಗ ಹಾಸ್ಪಿಟ್ಲಾಗ ಅಡ್ಮಿಟ್ ಮಾಡವ್ರೆ, ಚೆನ್ನಾಗಿಲ್ಲ ಅಂದ್ಬಿಟ್ಟು ಗುಂಡತ್ತೆ ಹತ್ರ 10,000 ರೂಪಾಯಿ ಇಸ್ಕೊಂಡವಳೆ.
ಹೇಳ್ದಪ್ಪ ಹೇಳಿದ್ಲು. ಇದೆಲ್ಲ ಹಂಗೆ ಮುಗಿಲಿ, ಆಮೇಲೆ ಮಾತಾಡ್ತೀನಿ ಅವಳ ಹತ್ರ. ಬರೀ ಮಾತಾಡಲ್ಲ, ಕೈಯಾಗ ಏನೋ ಒಂದು ಇಟ್ಕೊಂತೀನಿ.
ಪರ್ಕೆನೋ ಇಲ್ಲ ಶಪ್ಲಿನ ಇಟ್ಕೊಂಡು ಮಾತಾಡ್ಸು. ಬಲೆ ಆಗೋಗ್ಬಿಟ್ಟದು ಇವಳ್ದು, ಬಲ್ ಕಿತಾಪತಿಗೆ ಮಾಡ್ತಾವಳು ಇವಳು.
ಮಾಲೆ ಮಾಲೆ ಕುರಿ ಕೊಬ್ದಷ್ಟು ಕುರುಬನ್ ಕಲ್ಲ ಲಾಭ. ಅಯ್ಯೋ, ಮಗು ಖಾರನೇ ಹಾಕಿಲ್ಲ ನೋಡು. ಥೂ, ಇವಳು ಹೊಟ್ಟೆ ಹುಟ್ಟುವಾಗ.
ಊರಾರ ಮೂಲಿಗೆ ಊದು ಹೊಲ್ಸ್ಕೊಂಬಂದಿರೋದು ನನ್ ಗುಮ್ ಅಂತ ಇಲ್ಲಿ ಅಂತ. ನೀನೇನ ಗ್ಯಾಪ್ಸಕ್ಕಾಗಿಲ್ಲ ಚೈತನ್ಯ?
ನಂಗೆ ತಿಳಿದಪ್ಪ.
ಎತ್ಕೊಂಬತ್ತೀನಿ ಇರಪ್ಪ.
ಅಯ್ಯೋ ಭಗವಂತ. ಹ್ಞೂ, ಇವಾಗ ಇವಳಿಗೆ ನಾನು ಮದುವೆ ಮಾಡಬೇಕು.
ಲೇ, ನಿಂಗೇನ ಬಾಧ? ನೀನು ಹೋಗ ನೀನ.
ತಡಿ, ನಾನು ಅಡುಗೆ ಮಂತ ಕೊಡ್ತೀನಿ.
ಅಲ್ಲೇ ಮಕ್ಕಳನ್ನ ಎತ್ತಿರೋದು ನೀನ ಇಲ್ಲ ಸಾವಿತ್ರಿನೇ? ಬೆಳಗ್ಗೆಯಿಂದ ಎರಡು ಕಾಲು ಒಂದತ್ರ ಇಕ್ಕದಿರ ದುಡಿತಾವಳೆ ಅವಳು. ನಮ್ಮಮ್ಮ ತಾಯಿ ಅದು ಹೆಂಗ್ ಬಿಟ್ಬಿಟ್ಟೆ ಅಮಾವಾಸ್ ಮಕ್ಕಳು. ಎಲ್ಲ ತಟ್ಟಿಗೆ ಜೋಡಿಸಿದ್ಲು, ಆ ಮಗುಗೆ ಸ್ನಾನ ಮಾಡಿಸಿದ್ಲು, ರೆಡಿ ಮಾಡಿದ್ಲು. ಹಾಂ, ಏನೇ ಬಂದಿರೋದು ನಿಂಕ ಬರಬಾರ್ದು? ಮೂವತ್ತು ದಿನ ರೆಡಿಯಾಗಿ ನಿಂತ್ಕೊಂತಾರ. ನೀನು ಹೋಗಮ್ಮ ನೀನು. ನಿಂಗೆ ಹೊಲ್ಟಾಗೊಳ್ಳೆದಾಗೇನೆ. ಮೋ ಸರಸ್ವತಿ ನೆಕ್ಲೆಸು ಲಾಂಗ್ ಚೈನು ಎಲ್ಲ ಸೆಟ್ ತಂದವಳ ಮೋ ವಾಲಿಗ್ಲು. ಹೌದೇನಾ? ಹ್ಞೂ ಹ್ಞೂ, ತರ್ಲಿ ಬಿಡಮ್ಮ. ಹೌದು, ನೀನು ಏನು ತಂದಿದ್ಯಮ್ಮ? ನಾನು ಮರ್ತೆ ಹೋಗ್ಬಿಟ್ನೆ. ಬೆಳ್ಳಿ ಸಾಮಾನು ಒಂದು ಜೊತೆ, ಅದೇ ಇವಾಗ ಯಾಂಗೀಸುಗಳು ಬಂದವಲ್ಲ ಅವು, ಒಂದು ಜೊತೆ ಕಾಲ್ ಚೈನು ತಗೊಂಬಂದಿದ್ದೀನಮ್ಮ. ಹ್ಞೂ, ಸಾಕು ಬಿಡು ಸಾಕು ಬಿಡು. ನಮ್ಮ ಅವನ ಫೋಟೋಗಳು ಒಂದು ಕೇಳ್ತೀನಿ ಅಂತನ್ನು, ಅದೇನೋ ಅಮ್ಮ ಹೇಳೇ ಇಲ್ಲ ಇನ್ನ. ಹ್ಞೂ, ಇದೊಂದು ಕೇಳು. ಹ್ಞೂ, ಫೋಟೋಗಳು.
ನಂಗೆ ನಡಿ ಮಾಡ್ತೀರ, ನೀನ್ ನಡಿಯಾಗುತ್ತಿಲ್ಲ. ನಿಂಗೆ.
ಲೇ, ಬಟ್ಟೆಗಳು ಇಕ್ಕಿದ್ದೀನಿ ಹೋಗಿ.
ಯಾವಾಗ ನಾನು ಆ ಬತ್ತಿಲ ತೋತಿಯ, ನಂಗೆ ಬೇರೆ ಬತ್ತಿಲ್ ಬೇಕು. ಇವಾಗ ಚೈತನ್ಯಕ್ಕೆ ಮಾತ್ರ ಒದ ಬತ್ತಿಲ್ ತಂದಿಡಿ. ನಂಗೆ ತಂದಿಲ್ಲ ಒದ ಬತ್ತಿಲ.
ಹೊಸ ತಂದದ್ ನೋಡೆ ಲಂಗ.
ನೀನ್ ಮಾತ್ರ ರೆಡಿಯಾಗಿ ನಿಂತ್ಕೊಂಡಿದ್ಯಾ. ಸಾವಿತ್ರಮ್ಮನ್ ಕೆಲ್ಸ ಅಂತ ನಂಗೆ ಸ್ನಾನ ಮಾಡಿಲ್ಲ. ಇವ್ರು ಚೈತನ್ಯಕ್ಕೆ ಮಾತ್ರ ಬಾಬರ್ ಬಟ್ಟು ಎಲ್ಲ ತಂದಾಗಿಟ್ಟವ್ರೆ ನೋಡು. ಗೋರಂಟಿ ನಂಗಾಗಿಲ್ಲ ನಿನ್ನ ರಾತ್ರಿ.
ಲೇ, ನೀನು ಇದ್ದೋಗ್ಬಿಟ್ಟಿದ್ದೆ, ಅದಕ್ಕೆ ಹಾಕಕ್ಕಾಗಿಲ್ಲ. ಲೇ, ಯಾಕೆ ಅಳ್ತಾ ಇರೋದು?
ಅಯ್ಯ, ನಿನ್ನ ಮಕ್ಕ ಅಷ್ಟು ಬೆಂಕಿ ಹೇಳು, ನೀನು ಅಷ್ಟು ಉದ್ಯೋಗ. ಅದಕ್ಕೆ ಅದಕ್ಕೆ ಏನದ್ಕೆ ಬಾಯ್ಲೆ ಯಾಕದ್ಕೆ? ಅಲ್ಲ, ಎಲ್ಲಿನ ಕೆಲಸ ಅಲ್ಲೇ ಬಿದ್ದದೆ ನೋಡೋದಕ್ಕೆ ರೆಡಿಯಾಗಿ ನಿಂತಿರೋದಲ್ಲೇ. ಏನ ನೀವು ಏನನ ಅಂದ್ರೆ ನೀವು ನನ್ನ ಮಗಳನ್ನ ಸೇರಲ್ಲ ಕೂಡಲ್ಲ ಅಂತೀರ ನೋಡಿ. ಈ ಕೆಲಸ ಮಾಡಿದ್ರೆ ಯಾರ ತಾನೇ ಸೇರ್ತಾರೆ, ಯಾರ ತಾನೇ ಕೂಡ್ತಾರೆ ಹೇಳಿ ನೀನೇ. ಆ ಮಗು ನೋಡಿ ಅಳ್ತಾ ಇದೆ, ಅದಕ್ಕಿನ್ನ ಸ್ನಾನ ಇಲ್ಲ. ಅವಳು ಸಾವಿತ್ರಿ ಕೆಲಸ ಕೆಲಸ ಅಂತ ಅವಳು ಒದ್ದಾಡ್ತಾಳೆ. ಆ ಮಕ್ಕಳಿಗೆಲ್ಲ ಸ್ನಾನ ಮಾಡಿಸ್ಬಿಟ್ಟು ಅವ್ರು ರೆಡಿ ಮಾಡ್ಬಿಟ್ಟು ತಾನು ರೆಡಿಯಾಗಿ ನಿಂತ್ರೆ ಯಾರು ಬೇಡ ಅಂತಾರೆ ಹೇಳು. ಏನೇನು ಚೇಷ್ಟಿಗೆ ಮಾಡ್ತಾ ಅಂತ ಹೇಳದ? ಹಾಂ, 50,000 ರೂಪಾಯಿ ಯಾರೋ 20 ಲಕ್ಷ ದುಡ್ಡು ಕೊಡ್ತೀನಿ ಅಂದ್ರಂತೆ, ಬ್ಯಾಂಕಿಗೆ 50,000 ರೂಪಾಯಿ ಕಟ್ಟು ಅಂದ್ರಂತೆ. ಸರಸ್ವತಿ ಹತ್ರ 10,000 ರೂಪಾಯಿ ಇಸ್ಕೊಂಡವಳೆ, ನನ್ನ ಹತ್ರ 10,000 ರೂಪಾಯಿ ಇಸ್ಕೊಂಡವಳೆ. ನಮ್ಮ ಹತ್ರ ಕಾಸು ಇಸ್ಕೊಂಡೋಗ ನೀನು ಹಾಸ್ಪಿಟ್ಲಾಗಿದ್ಯಾ, ನಿಂಗೆ ಸೀರಿಯಸ್ ಆಗದೆ ಅಡ್ಮಿಟ್ ಮಾಡದೆ ಕಾಸು ಕೊಡು ಅಂತ ಹೇಳ್ಬಿಟ್ಟು ಇಸ್ಕೊಂಡವಳೆ. 50,000 ರೂಪಾಯಿ ಹೋಯ್ತು. ಹ್ಞೂ, ಅವನೇನೋ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಂತೆ. ಎಲ್ಲ ತಿಳಿತು. ಈ ಸದ್ಯಕ್ಕೆ ಇವಾಗ ಏನು ಮಾತಾಡೋದು ಬೇಡ, ಕಾರ್ಯ ನಡೀತದೆ, ಆಮೇಲೆ ಮಾತಾಡ್ತೀನಿ ಅವಳ. ಅಲ್ಲ, ಇವಾಗ ಅರ್ಜೆಂಟಾಗಿ ನಿಂತ್ಕೊಳ್ಳೋದೇನಿತ್ತು? ಹಾಂ, ಇಲ್ಲ ಮಗಳ್ಕ ಫಂಕ್ಷನ್ ಇಲ್ಲ ಅಮ್ಮನ್ಕ. ಏ ಬಮ್ಮ, ಸ್ನಾನ ಮಾಡಿಸ್ತೀನಿ ಬಾ, ನಡೀರದಕ್ಕೆ ನೀರು ಕಾದವ್ ನಡೀರಿ, ಆಮೇಲೆ ಮಾತಾಡೋಣ ಬರ್ರಿ ಸಾಯಂಕಾಲ, ಇವಾಗ ಏನು ಮಾತಾಡೋದು ಬೇಡ. ಏ ಸ್ನೇಹ ಬಾರೇ.
ಥು, ಗೋಟೆ ನರಿ ಆಗ್ಬಿಟ್ಟಲ್ಲ ನಂಕ ನಂಕೆಲ್ಲ ಗೋಡೆ ಅಂತು.
ಲೇ ಗೋರಂಟಿಲ್ಲ ಯಾವ್ದಿಲ್ಲ ಹೋಗಿ, ಯಾರು ಏನನ್ನ ಬಡ್ಕೊಳ್ರ ಇವತ್ತ, ನಾನೇನು ಕ್ಯೂ ಮೇಲೆ ಹಾಕೋಣಲ್ಲ. ಇವ್ರಿಗೆಲ್ಲ ಒಟ್ಟೆ ತಪನ. ಹ್ಞೂ ಬಾಧೆ. ಲೇ ಲೇ ಶೈತಾನ, ಒಂದೇ ಪಾಪಡ್ ಬಟ್ಟಿ ಇರೋದು, ಇನ್ನೊಂದಿಲ್ಲೇನೆ?
ಅದಮ್ಮ ಇನ್ನೂ ಒಂದದೆ. ಏನಕ್ಕಮ್ಮ?
ಏನಕ್ಕಂದ್ರೆ ನಂಗೆ. ಹ್ಞೂ
ಹಾಕೋಗು ಹಾಕೋಗು.
ಸಾವಿತ್ರಿ, ಸಾವಿತ್ರಿ, ಏನಕ್ಕ ಸರೋಜಕ್ಕ? ಸಾವಿತ್ರಿ, ಅಲ್ಲೆಲ್ಲ ಪಾಪಡ್ ಬಟ್ಟದಂತೆ ತಂದ್ಕೊಡೆ, ನಾನು ಹಾಕಂತೀನಿ. ಲೇ ಲೇ ಸಾವಿತ್ರಿ, ಬಾರ ನೀನ್ ಒಳಕ, ಬಾ ನೀನ್ ಒಳಕ. ಇವಾಗ ಇಲ್ಲ ಹಾಕೊಂಡಿರೋ ಸಾಲ್ತಾನೆ, ಯಮನ್ ಪಾಪಡ್ ಬಟ್ ಬೇರೆ ಬೇಕು.
ಸಾವಿತ್ರಮ್ಮ, ಇನ್ನ ಎಷ್ಟೊತ್ತು ಕೂತ್ಕೊಬೇಕಮ್ಮ?
ಕೂತ್ಕಮ್ಮ, ನೋಡ ಆ ಕಡೆ ಈ ಕಡೆ ಊಲಿಗಳೆಲ್ಲ ಅವೇ. ಹಾ, ನಿಮ್ಮ ತಾತನ ಅದೇನೋ ಬೆಂಚ್ ತರ್ಸವನೆ. ಕೂತ್ಕ ಕೂತ್ಕ, ಇನ್ನಾರು ಕೂತ್ಕ, ಸಾಯಂಕಾಲ ಕೂತ್ಕ, ಅಲ್ಲಿ ನೆಂಟ್ರು ಬಂದು ಹೋಗೋರ್ಕುನ.
ಸಾವಿತ್ರಮ್ಮ, ನಂಗೆ ಹೊಟ್ಟೆ ಹಸಿತಾದಮ್ಮ.
ಚಿತ್ರಾನ್ನ ಮಾಡೋರಂತೆ, ತರ್ಸ್ಕೊಡ್ತೀನಿ ಬಿಡು, ತಿನ್ನಿ. ಹಾ ನಮ್ಮ ಅತ್ತೆಗೇನೋ ಹೊಟ್ಟೆ ಗುರಿ.
ಹ್ಞೂ ಸರಮ್ಮ.
ಹ್ಞೂ, ನಾನು ರೆಡಿಯಾಗಿ ನಿಂತ್ರೆ ಈ ಅಮ್ಮನ್ಕೇನೋ ಬಾಧೆ, ವಟ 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 ಅಂತ ಇರ್ತಾಳೆ. ಅಯ್ಯಪ್ಪ.
ಓಹೋ, ಏನಮ್ಮ ಸರೋಜಮ್ಮ?
ಓ ಬಾಪ ರಾಜಪ್ಪ, ನೀನೇನು ಅಡುಗೆ ಮಾಡ್ತಾ ಇರೋದು?
ಓನಮ್ಮ ನಾನೇ. ಅಲ್ಲ, ಹುಡುಗಿನಂತ ನೋಡೋದಾ ಇಲ್ಲ ಹುಡುಗಿ ಅವ್ರ ಅಮ್ಮ ನೋಡೋದಾ?
ಆ ಯಾರು ಚೆನ್ನಾಗಿ ಕಾಣಿಸ್ತಾ ಇದ್ರೆ ಅವ್ರನ್ನ ನೋಡು, ನೋಡ್ಕೊಂಡಿಲ್ಲ ನಿಂತ್ಬಿಟ್ಟೆ. ನಮ್ಮ ಮಾವನ್ ಬರ್ತಾನೆ.
ಇಲ್ಲ ಇಲ್ಲ, ಒಂದಷ್ಟು ಸ್ವಲ್ಪ ಹುಂಚೆ ಹಣ್ಣು ಬೇಕಾಯ್ತು, ಕೇಳೋಣ ಅಂತ ಬನ್ನಿ.
ಹೋಗ್ ಹೋಗ್ ಒಳಗವ್ರು ಕೇಳೋಗು.
ಅಂಬುಜಮ್ಮ, ಅಂಬುಜಮ್ಮ, ಹುಂಚೆ ಹಣ್ಣು ರಸ್ ಕೊಡವಮ್ಮ.
ಏನ ರಾಜಾ?
ಏ, ಅವಾಗನೇ ಹೇಳ್ ಕಳ್ತೀನಿ ನಿಂಕ, ಮರ್ತ್ಬಿಟ್ಟ ನೀನು?
ಅಯ್ಯೋ ನೋಡಲೆ, ಮರ್ತೇ ಹೋಗ್ಬಿಟ್ನೆ. ಅಯ್ಯೋ, ನಾನು ಮುಂಚೆ ಅನ್ಕಂತಾನೆ ಬಂದಿದ್ವ. ಈಗ ಮಗು ಅಳ್ತಾ ಇದ್ಲು, ಅವಳು ನೋಡ್ಕೊಂಡು ನಿಂತ್ಬಿಟ್ಟು. ನಾನು ಎತ್ಕೊಂಬತ್ತೀನಿ, ನೀನು ನಡಿಯಪ್ಪ.
ಧನಿಯಾ ಕಾಳು ಒಂದಷ್ಟು, ಒಂದು ಅರ್ಧ ಕೆಜಿ ಆಗಷ್ಟು ಹುಂಚೆ ಹಣ್ಣು ಎತ್ಕೊಂಬ.
ಸರಿ ನಡಿ, ಎತ್ಕೊಂಬತ್ತೀನಿ.
ಮುಂದುವರಿಯುವುದು.